ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಬ್ರದರು.
ಸರ್ ನಮಸ್ತೆ.
ಸರ್ ನಮಸ್ತೆ ಅಣ್ಣ, ಹೇಳಿ.
ನಮಗೊಂದು ಫಾಸ್ಟ್ ಫುಡ್ Vehicle ಗಾಡಿ ಕಳಿಸಿದ್ರಲ್ಲ, ಟಾಟಾ Ace.
ಹ್ಞೂ, ಹೌದು ಹೌದು.
ಏನೈತ್ರಿ ಸರ್ ಮಾಡಲು?
ಅದು ಎರಡು ಸಾವಿರದ ಹದಿನಾಲ್ಕು ನವೆಂಬರ್ ಬ್ರದರ್ ಅದು.
ಎರಡು ಸಾವಿರದ ಹದಿನಾಲ್ಕು ನವಂಬರ್ ಐತ್ರಾ?
ಹಾಂ, ಎಂಡು, ಹ್ಞೂ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಇದು ನಾ ಸೆಕೆಂಡ್ ಬ್ರದರು, ತೊಗೊಂಡವ್ರು ಮೂರನೇದವ್ರು ಆಗ್ತಾರೆ.
ಹ್ಞೂ, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಹಾಂ, ಎಂಬತ್ತು ಸಾವಿರ ಆಗಿದೆ ಬ್ರದರ್.
ಎಂಬತ್ತು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಡೆಕೋರೇಟ್ ಐತ್ರಿ?
ಎಂಬತ್ತು ಸಾವಿರ ಅಂದರೆ ಸ್ಟಾಪ್ ಆಗಿದೆ ಬ್ರದರ್ ಇವಾಗ ಅದು.
ಮೀಟ್ರ್ ಬಂದಾಗೈತ್ರಿ?
ಹಾಂ, ಇಂಜನ್ ಮಾತ್ರ ಯಾವುದೂ ಕೆಲಸ ಇಲ್ಲ, ವೈರಿಂಗು, ಹೊಸ ಗ್ಲಾಸು, ಎರಡು ಮುಂದಿನ ಹೊಸ ಟೈರು, ಹಿಂದ್ಗಡೆದು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಟೈರ್ ಇದೆ, ಸ್ಟೆಪ್ನಿ ಇದೆ.
ಹ್ಞೂ ಹ್ಞೂ ಓಕೆ, ಈ ಥರ ಕಂಡೀಷನ್ ಇಟ್ಟಿದ್ರೆ ಗಾಡಿ ಮಾತ್ರ?
ಹಾಂ ಬ್ರದರು.
ಓಕೆ, ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತೀರಾ ನೀವು?
ಇನ್ ಇಂಜನ್ ಯಾವುದೂ ಪ್ರಾಬ್ಲಮ್ ಇಲ್ಲ ಬ್ರದರು.
ಓಕೆ, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಪ್ರಾಬ್ಲಮ್ಮು?
ರೀಪೇಂಟ್ ಆಗಿದೆ ಬ್ರದರು, ಆಕ್ಸಿಡೆಂಟ್ ಅದು ಯಾವುದೂ ಇಲ್ಲ.
ಗಾಡಿಗೆ ಸಂಪೂರ್ಣ ರೀಪೇಂಟ್ ಮಾಡಿದ್ದೀರಾ?
ಹಾಂ, ರೀಪೇಂಟ್ ಆಗಿದೆ.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, F C insurance?
F C ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಇವಾಗ ಒಂದು ಒಂದೂವರೆ ತಿಂಗಳಾಯಿತು.
ಹ್ಞೂ ಹ್ಞೂ ನೀವೇ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ. ಮಾಡಿಸ್ಕೊಡ್ತೀನಿ ಬ್ರದರು.
ಓಕೆ ಸರ್, ತಮ್ಮ ಕೈಯಲ್ಲಿ ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಬರುತ್ತೆ ಬ್ರದರ್, ಒಂದು ಹದಿನೇಳು ಹದಿನೆಂಟು ಹತ್ತೊಂಬತ್ತು ರೂಪಾಯಿ ಬರುತ್ತೆ.
ಹೌದಾ?
ಹ್ಞೂ.
ಓಕೆ ಸರ್, ಇದು ಗಾಡಿ ಬಂದುಬಿಟ್ಟು ಫಾಸ್ಟ್ ಫುಡ್ Vehicle ಹೌದಾ?
ಫಾಸ್ಟ್ ಫುಡ್ಡು.
ಓಕೆ, ಇದಕ್ಕೆ ಪ್ರೈಸ್ ಏನು ಕೋಟ್ ಮಾಡ್ತೀರಾ ಸರ್ ನೀವು?
ಬ್ರದರ್, ಒಂದು ತ್ರೀ ಸಿಕ್ಸ್ಟಿ ಫೈವ್ ಬಂದರೆ ಕೊಡ್ತೀನಿ.
ಮೂರು ಲಕ್ಷದ ಅರವತ್ತೈದು ಸಾವಿರಕ್ಕೆ ಬಂದರೆ ನೀವು ಕೊಡ್ತೀರಾ?
ಹಾಂ ಬ್ರದರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲು, ನೀವು ಸೆಕೆಂಡು ತೊಗೊಳ್ ತರ್ಡ್ ಆಗ್ತಾರೆ.
ಹಾಂ ಬ್ರದರ್.
ಓಕೆ, ಯಾರಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಬೇಕನ್ನಂಗಿತ್ತಂದ್ರೆ ಅವ್ರು ತೊಗೊಂಡ್ರೆ ಬೆಟ್ರ್ ಅಂತ ಹೇಳ್ತೀರಿ ನೀವು ಇದು.
ಬೆಟ್ರ್ ಅಂದರೆ ಬ್ರದರ್, ಎಲ್ಲ ವರ್ಕ್ ಆಗಿದೆ, ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಯಾವುದೂ ಗಾಡಿ ಕೆಲಸ ಇಲ್ಲ ಅದರಲ್ಲಿ.
ಹಾಂ. ಓಕೆ.
ಹಾಂ, ಯಾವುದು ಮ ಹೊಸ್ದು ಅಟ್ಯಾಚ್ಮೆಂಟ್ ಮಾಡ್ಬೇಕಂತನೂ ಇಲ್ಲ.
ಓಕೆ ತ
ತೊಗೊಂಡು ರೆಡಿ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ.
ಓಕೆ ಸರ್, ತಾವು ಏನೇನು ಅಟ್ಯಾಚ್ಮೆಂಟ್ ಮಾಡಿದ್ದಾರೆ ಇವಾಗ ವೆಹಿಕಲ್ಗೆ?
ಬ್ರದರ್ದು ಲೈಟಿಂಗ್ ಸಿಸ್ಟಮ್ ಇದೆ ಹಿಂದ್ಗಡೆದು ಹೊಸದೆಲ್ಲ.
ಹಾಂ.
ಬರ್ನಲ್ಲು.
ಓಕೆ.
ಬೇಡ ಅಂದರೆ ಅದನ್ನು ಟೇಬಲ್ ಗೇಬಲ್ ಎತ್ಕೊಬೋದು. ನಟ್ಬೋಲ್ಟ್ ಸಿಸ್ಟಮ್ ಮಾಡಿದ್ದೀನಿ, ಯು ಪಿ ಎಸ್ ಇದೆ.
ಹ್ಞೂ.
ಕೆಳಗಡೆದು ಅರ್ಧ ಇಂಚ್ದು ಅಲ್ಯೂಮಿನಿಯಂ ಪ್ಲೇಟ್ ಬರುತ್ತೆ.
ಹ್ಞೂ.
ಯಾವುದೇ ರೀತಿ ತುಕ್ಕು ಹಿಡಿಬಾರ್ದು ಅಂತ ಸುತ್ತಲೂ ಮತ್ತು ಅಲ್ಯೂಮಿನಿಯಂ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇನ್ನೂ ಹತ್ತು ವರ್ಷ ಮಾಡಿದ್ರೆ ಅದು ತುಕ್ಕು ಹಿಡಿಬಾರ್ದು ಆ ಥರ.
ಹತ್ತು ವರ್ಷ ಫಾಸ್ಟ್ ಫುಡ್ Vehicle ಇದು ಮಾಡಿದ್ರು ಕೂಡ ತುಕ್ಕು ಹಿಡಿಬಾರ್ದು ಅದು.
ತುಕ್ಕು ಹಿಡಿಬಾರ್ದು ಸರೌಂಡ್ಗೆ.
ಹ್ಞೂ ಓಕೆ.
ಆ ಥರ ಎಸ್ಟಿಮೇಟ್ ಮಾಡ್ಸಿದ್ದೀನಿ ಅದನ್ನು.
ಓಕೆ ಸರ್, ತಾವು ಯು ಪಿ ಎಸ್ ಕೂಡ ಇದು ಮಾಡಿಸಿದ್ದೀರ ಅಂದರೆ ಲೈಟ್ ಸೆಟ್ಟಿಂಗ್ ಅಂದರೆ?
ಹಾಂ, U P S U P S battery hundred battery ಇದೆ.
ಹ್ಞೂ, ಯಾಕಂದರೆ ನೈಟ್ ಟೈಮಲ್ಲಿ ನಾವು ಫಾಸ್ಟ್ ಫುಡ್ Vehicle ನಡೆಸ್ತಾ ಇರುವಾಗ ಲೈಟು ಕೂಡ ಬೇಕಾಗುತ್ತೋಸ್ಕರ ನೀವು ಯು ಪಿ ಎಸ್ ಕೂಡ ಆ್ಯಡ್ ಮಾಡಿದ್ದೀರಾ.
ಹಾಂ, ಯು ಪಿ ಎಸ್ನು ಕೂಡ್ಸಿದ್ದೀನಿ ಬ್ರದರು.
ಓಕೆ.
ಗಾಡಿಯಲ್ಲೇ ಚಾರ್ಜ್ ಹಾಕ್ಕೋಬೋದು.
ಹ್ಞೂ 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 ಓಕೆ ಸರ್, ಅಂದರೆ ತಾವು ಫಾಸ್ಟ್ ಫುಡ್ ಅಂದರೆ ಬೆಲ್ಲದ ಚಹಾ ತಿಳ್ಕರ್ ಇದೆ ಸರ್ ನಿಮ್ಮದು ಸ್ಪೆಷಲ್ಲು?
ಆ ಸಿಸ್ಟಮು. ಹಾಂ ಬ್ರದರ್, ಅಂದರೆ ನಾವು ಟೀ ಮಾಡ್ಬೇಕಂತ ಟೀ ಫ್ರಾಂಚೈಸ್ ತೊಗೊಂಡಿದ್ದೆ.
ಹ್ಞೂ.
ಅದು ಆಗಲ್ಲ, ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ.
Okay.
ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯಿಂದ ಫಾಸ್ಟ್ ಫುಡ್ ಮಾಡ್ಬೋದು.
ಓಕೆ, ಇವಾಗ ತೊಗೊಂಡರು ಫಾಸ್ಟ್ ಫುಡ್ ಅಂದರೆ ನೀವು ಏನೇನು ಮಾಡ್ತಾಯಿದ್ರಿ ಅಂದರೆ ನೀವು ಮಾಡ್ತಿರುವಾಗ ಇವಾಗ ತಾವು?
ಆಗ ಮಾಮೂಲಾಗಿ ನಾವು ಬಜ್ಜಿ, ಬೋಂಡ, ಟೀ ಮಾಡ್ತಿದ್ದೆ.
ಹಾಂ, ಈ ಥರ ಮಾಡ್ತಿದ್ರಿ ನೀವು?
ಹಾಂ ಬ್ರದರು.
ಅಂದರೆ ಇದು ಮತ್ತೊಂದು ಬಿರಿಯಾನಿ ಆಗಿರ್ಬೋದು, ಕಬಾಬು ಈ ಥರ ಏನೂ ಮಾಡ್ತಾಯಿರಲಿಲ್ಲ?
ಆ ಥರ ಮಾಡ್ತಿಲ್ಲ ಬ್ರದರು, ಮಾಡೋರು ಒಬ್ಬರೇ ನಾವು ಈಗ.
ಓಕೆ.
ಅದಕ್ಕೆ ಯಾವುದೂ ಆಗಲಿಲ್ಲ ಅಂತ ಅದೊಂದು ಮಾಡ್ತಿದ್ದೆ.
ಓಕೆ ಸರ್, ಆ ಥರ ಫಾಸ್ಟ್ ಫುಡ್ ಆಲ್ ರೌಂಡ್ ಮಾಡ್ಬೇಕನ್ನೋರು ಇದ್ರಂದರೆ ಅವ್ರಿಗೆ ಆಗುತ್ತಾ ಗಾಡಿ ಇದು? ಅಂದರೆ ಎಲ್ಲ ಕಿಟ್ ಇದೆಯಾ ನಿಮ್ಮ ಹತ್ರ?
ಬರ್ನಲ್ ಇದೆ ಬ್ರದರು, ಮತ್ತು ಇದು ಬರುತ್ತಲ್ಲ ಸಾಂಬಾರು ಚಟ್ನಿ ಹಾಕೋ ಪಾತ್ರೆ, ಅದು ಇದೆ.
ಹಾಂ. ಹ್ಞೂ ಹ್ಞೂ
ನೀವು ಬಿರಿಯಾನಿ ಗಿರ್ಯಾನಿ ಮಾಡ್ಬೇಕಂದ್ರೆ ಟೇಬಲ್ ಗೀಬಲ್ ಎತ್ತಾಕಿ ಬಿಡ್ಬೋದು.
ಹ್ಞೂ.
ಸೈಡಿಗೆ ಬರುತ್ತೆ ಎಲ್ಲೂ, ಎರಡು ಸೈಡು ಎತ್ತಾಕಿ ಬಿಡ್ಬೋದು. ಮೂ ಬರ್ನಲ್ ಇದೆ, ಅದು ಎತ್ತಾಕ್ಬೋದು.
ಹ್ಞೂ.
ಇಟ್ಕೊಂಡು ಯಾವುದಾದ್ರೂ ಮಾಡ್ಬೋದು, ಫಾಸ್ಟ್ ಫುಡ್ ಮಾಡ್ಬೋದು, ಬಿರಿಯಾನಿ ಸೆಂಟ್ರ್ ಮಾಡ್ಕೋಬೋದು.
ಹ್ಞೂ
ಇಲ್ಲ ಬೆ ಇದು ನಮ್ದು ಇದೆಯಲ್ಲ ಬೆಲ್ಲದ ಟೀ ಅಂತ, ಅದೇ ರೀತಿ ಫ್ರಾಂಚೈಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಅದು ಇದೆ.
ಹ್ಞೂ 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 ನಿಮ್ಮ ಹತ್ರ ಬೆಲ್ಲದ ಚಾ ಪಾನ್ಸ್ ಫ್ರಾಂಚೈಸಿನೂ ಐತ್ರಿ?
ಹಾಂ. ಫ್ರಾಂಚೈಸ್ನೂ ಇದೆ, ಬೇಕಾದರೆ ಅದು ಕೊಡ್ತೀವಿ.
ಓಕೆ ಸರ್, ಅಂದರೆ ಅದಕ್ಕೇನು ಫ್ರಾಂಚೈಸಿಗೆ ಆದರೆ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ?
ಎಕ್ಸ್ಟ್ರಾ ಆಗುತ್ತೆ ಆಗುತ್ತೆ ಬ್ರದರು.
ಓಕೆ, ಇವಾಗ ನೀವು ಹೇಳಿದ ರೇಟು ಮೂರು ಲಕ್ಷದ ಅರವತ್ತೈದು ಸಾವಿರ ಗಾಡಿಗೆ ಹೇಳಿದ್ದೀರಾ?
ಹಾಂ ಬ್ರದರು.
ಓಕೆ, ಇದರ ನೆಗೆಶ್ಬಲ್ ಏನು ಮಾಡ್ತೀರಾ ಸರ್?
ಒಂದು ಮೂರುವರೆ ಗಂಟೆ ಬಂದರೆ ಬಿಡ್ತೀನಿ ಬ್ರದರ್, ಮತ್ತು ಇನ್ಸೂರೆನ್ಸ್ ಮಾಡಿಕೊಡ್ಬೇಕಲ್ಲ ಅದಕ್ಕೆ.
ಮೂರುವರೆ ಬಂದರೆ ಬಿಡ್ತೀರಾ, ಮೂರು ಲಕ್ಷದ ಐವತ್ತು ಸಾವಿರ?
ಹಾಂ ಬ್ರದರು.
ಓಕೆ ಸರ್, ನೋಡಿ ಸರ್, ಯಾರಾದರೂ ನಮ್ಮ ಕಡೆಯಿಂದ ಬಂದವರಿಗೆ ಫಾಸ್ಟ್ ಫುಡ್ ಆಗಿರ್ಬೋದು, ಇವಾಗ ಅವ್ರು ಬೆಲ್ಲದ ಚಾನೇ ಇವಾಗ ನಿಮ್ಮದು ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾ ಮಾಡ್ತೀರತ್ತಂದರೆ ಫ್ರಾಂಚೈಸಿ ಬೇಕಂತಂದರೆ ಅವ್ರ ಹತ್ರ ನೀವು ಮಾತಾಡ್ಕೊಳ್ಳಿ.
ಹಾಂ ಬ್ರದರು. ಸರಿ ಸರಿ ಬ್ರದರು.
ಬೇಕನ್ನೋರು ಇದ್ದರೆ ಅದ್ರ ಬಗ್ಗೆ ಏನೇನು ಪ್ರೊಸೆಸರ್ ಇದೆ.
ಹ್ಞೂ ಸರಿ ಬ್ರದರು, ನೀವು ಬ ನಿಮ್ಮ ಕ ಚಾನಲ್ ಕಡೆಯಿಂದ ಬಂದರೆ ಕಡಿಮೆ ಮಾಡಿಕೊಡ್ತೀನಿ ಬಿಡಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ, ಇಲ್ಲ ನಾವು ಫ್ರಾಂಚೈಸಿ ಏನು ಬೇಡ, ಬೆಲ್ಲದ ಚಾ ಏನು ಬೇಡ, ನಾವು ಫಾಸ್ಟ್ ಫುಡ್ಡೇ ಮಾಡ್ತೀವಿ ಅನ್ನೋಂಗಿತ್ತಂದ್ರೆ ಆ ಥರದವ್ರಿಗೂ ಕೊಡ್ತೀರಲ್ಲ ಗಾಡಿ ನೀವು?
ಅದನ್ನೂ ಕೊಡ್ತೀನಿ ಬ್ರದರು, ಅದು ಅದನ್ನೂ ಕೊಡ್ತೀನಿ, ಏನು ತೊಂದರೆ ಇಲ್ಲ.
ಹೌದಲ್ಲ?
ಹಾಂ.
ಹ್ಞೂ ಓಕೆ ಸರ್, ನೋಡಿ ಆದಷ್ಟು ರೇಟ್ ನೋಡ್ಕೊಡೋ ಪ್ರಯತ್ನ ಮಾಡಿ.
ಸರಿ ಸರಿ ಬ್ರದರು.
ಇವಾಗ ಗಾಡಿ ಇರುವಂಥ ಲೊಕೇಶನ್ ಸರ್?
ಚಾಮರಾಜನಗರ ಸಿಟಿ.
ಸಿಟಿಯಲ್ಲಿ ಇರೋದಾ?
ಹಾಂ, ಮೈಸೂರಿಂದ ಎಪ್ಪತ್ತು ಕಿಲೋಮೀಟ್ರ್ ಮುಂದ್ಗಡೆ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೇ ನಂಬರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಇವಾಗ ಬೆಲ್ಲದ ಚಾನು ಮಾಡ್ತೀನಿ, ಫ್ರಾಂಚೈಸ್ನು ಬೇಕನ್ನೋಗಿತ್ತಂದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನೀಡಿ ಸರ್ ನೀವೇ.
ಸರಿ ಬ್ರದರ್, ಸರಿ ಸರಿ.
ಇಲ್ಲ ರೀ, ನಾವು ಬರೀ ಫಾಸ್ಟ್
ಅಂಥವ್ರು ಯಾವ್ದಾರು ಬಿಸ್ನೆಸ್ ನಾವು ಮಾಡ್ತೀವಿ ಅನ್ನೋರಿಗೆ ನಾ ಇನ್ನೂ ಮಾಹಿತಿ ಕೊಡ್ತೀನಿ ಬಿಡಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ
ಮಾಡ್ಕೊಂಡು ಹೋಗೋರು ಬೇಕು ಅಷ್ಟೇ, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು.
ಓಕೆ ಸರ್, ಅಂದರೆ ಹ್ಞೂ ನೋಡಿ, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ನಮ್ಮ ಕಡೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಿಮಗೆ.
ಹ್ಞೂ ಸರಿ ಬ್ರದರು. ಹಾಂ, ಸರಿ ಬ್ರದರ್, ಆಯ್ತು ಆಯಿತು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ಇದು ಮಾಡಿ. Thank you sir.
ಹಾಂ, ಸರಿ ಬ್ರದರ್, thank you brother.